ನಮಸ್ತೆ ಎಲ್ಲರಿಗೂ. ಇವತ್ತಿನ ನಿಮಗೆ ತೂಕವ ಮಾಹಿತಿಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ನಿಮಗೆ ತೂಕ ಮಾಡಿಕೊಡ್ಬೇಕಾದ್ರೆ ಅಕ್ಯುರೇಟಾಗಿ ಬರಬೇಕು ಅಂದರೆ ಫಸ್ಟು ನಾವು ಪೋಷನ್ ಕ್ಯಾಲ್ಕುಲೇಟ್ರಲ್ಲಿ ನಾವು ಹೋಗಿ ತೂಕವನ್ನು ಕರೆಕ್ಟಾಗಿ ನಾವು ಹಾಕ್ಕೊಂಡು ಹೈಟು ಮತ್ತು ತೂಕವನ್ನು ಹಾಕ್ಕೊಂಡು ತದನಂತರದಲ್ಲಿ ಪೋಷನ್ ಟ್ರ್ಯಾಕರಲ್ಲಿ ಅಳವಡಿಸ್ಬೇಕಾಗತ್ತೆ. ಈಗ ಮೊದಲಿಗೆ ನಾವು ಪೋಷನ್ ಕ್ಯಾಲ್ಕುಲೇಟ್ರನ್ನು ಓಪನ್ ಮಾಡೋಣ. ಬನ್ನಿ ಇಲ್ಲಿ ನೋಡೋಣ ಏನಿದೆ ಅಂತ ಹೇಳ್ಬಿಟ್ಟು. ಫಸ್ಟು ಬಾಯ್ ಮತ್ತು ಗರ್ಲ್ ಅಂತ ಇದೆ. ಮೊದಲಿಗೆ ನಾವು ಬಾಯನ್ನು ತಗೊಳ್ಳೋಣ. ಅದರಲ್ಲಿ ಮಂತು, ಡೇಟು, ಇಯರ್ ಅಂತ ಮೆನ್ಷನ್ ಆಗಿರುತ್ತೆ. ಡೇಟ್ ಆಫ್ ಬರ್ತ್ ಅಂತ ತೋರಿಸಿ ಅದು ಮೆನ್ಷನ್ ಆಗಿರುತ್ತೆ. ಇಲ್ಲಿ 2024 ಮತ್ತು ಮೇ ಅಂತ ಇದೆ. ಅದು ಆರೋ ಮಾರ್ಕಲ್ಲಿ ನಾವು ಕ್ಲಿಕ್ ಮಾಡ್ತಾವಾಗ ಆ ಮಗುವಿನ ಹುಟ್ಟಿದ ದಿನಾಂಕವನ್ನು ಮತ್ತು ತಿಂಗಳು, ಇಯರನ್ನು ಹಾಕಬೇಕಾಗತ್ತೆ. ನಾವು 2020, ಹಾಗೆ ಯಾವ ತಿಂಗಳು ಮೇ ತಿಂಗಳಲ್ಲಿ ಮತ್ತು ದಿನಾಂಕವನ್ನು ನಾವು ಮೆನ್ಷನ್ ಮಾಡಬೇಕಾಗುತ್ತೆ. 2/4/2020ರಲ್ಲಿ ಮಗುವಿನ ಹೈಟ್ ಏನಿತ್ತು ಅಂತ ಹೇಳಿಬಿಟ್ಟು, ಜನಿಸಿದ ಮಗು ಹೈಟ್ ಏನಿದೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅದು ಮಗುವಿನ ಹೈಟ್ ಬಂದು 98 ಇದೆ. ನೆಕ್ಸ್ಟು ಆ ಮಗುವಿನ ವೆಯ್ಟ್ ಕೇಳ್ತಾ ಇದೆ. ಇಲ್ಲಿ ಕೇಳಿದಾಗ ನಾವೇನು ಮಾಡಬೇಕು, ಅದು ಮಗುವಿನ ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಮೆನ್ಷನ್ ಮಾಡಬೇಕಾಗತ್ತೆ. 14.4 ಅಂತ ಮೆನ್ಷನ್ ಮಾಡಿ ಶೋ ರಿಸಲ್ಟ್ಸ್ ಅಂತ ತೋರಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾವಾಗ ಫುಲ್ಲು ಗ್ರೀನ್ ಸಿಗ್ನಲ್ ತೋರಿಸುತ್ತೆ, ನಾರ್ಮಲ್, ಕೆಳಗೂ ನಾರ್ಮಲ್ ಅಂತ ಬಂದಿದೆ. ಸೊ 98 14.4 ಇರ್ತಕ್ಕಂಥ ಮಗು ನಾರ್ಮಲ್ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ನೋಡ್ತೀವಿ. ನೆಕ್ಸ್ಟು ಇದೇ ಥರ ನಾವು ಹೆಣ್ಣು ಮಗುವನ್ನು ತಗೊಳ್ಳೋಣ. ಮತ್ತು ನಾವು ಏನು ಮಾಡಬೇಕಾಗತ್ತೆ, ಇಯರ್ನ ಚೇಂಜ್ ಮಾಡಬೇಕಾಗತ್ತೆ, ಮಂತು ಮತ್ತು ಡೇಟು ಇದೇ ಥರನೇ ನಾವು ಚೇಂಜ್ ಮಾಡಿ ಅದರ ಮೇಲೆ ಕ್ಲಿಕ್ ಕೊಟ್ಟಾಗ ನಮಗೆ ಕಂಪ್ಲೀಟ್ ಬರುತ್ತೆ. 1/8/2021ರಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗುವಿನ ಹೈಟು ಮತ್ತು ವೆಯ್ಟನ್ನು ನಾವು ಹಾಕಬೇಕಾಗುತ್ತೆ. ಇಲ್ಲಿ ಮಗುವಿನ ಹೈಟ್ ಬಂದುಬಿಟ್ಟು ನಾವೇನು ಮಾಡಬೇಕಾಗತ್ತೆ, 100 ಅಂತ ತೋರಿಸಿ ನೆಕ್ಸ್ಟು ಕೆಳಗಡೆ ಅದನ್ನು ಹಿಂದಿನಿರತಕ್ಕಂಥ ಎಲ್ಲ ಡಿಲೀಟ್ ಮಾಡಿಬಿಟ್ಟು ಅದನ್ನು ಹಾಕಬೇಕಾಗುತ್ತೆ. ನಾವು 13.2 ಅಂತ ತೋರಿಸುತ್ತೆ. ತೋರಿಸ್ಬಿಟ್ಟು ಮತ್ತೆ ನಾವು ಶೋ ರಿಸಲ್ಟ್ ಅಂತ ತೋರಿಸಿದಾಗ ಮತ್ತೆ ಹಾಗೆ ಹುಡುಗಿ 8/1/2021ರಲ್ಲಿ height 100, 13.2 full normal, ಕೆಳಗೂ ನಾರ್ಮಲ್ ಅಂತ ತೋರಿಸಿದೆ. ತೋರಿಸಿ ನಂತರ ನಾವೇನು ಮಾಡಬೇಕು, ಮತ್ತೆ ತಿರುಗಿ ನಾವು ಪೋಷನ್ ಟ್ರ್ಯಾಕರಲ್ಲಿ ವಾಪಸ್ ಬಂದು ಆ ಮಗುವಿನ ಗ್ರೋತಿಗೆ ಹೋಗ್ಬಿಟ್ಟು, ಗ್ರೋತ್ ಹೋಗ್ಬಿಟ್ಟು ಅಲ್ಲಿ ನಾವು 98 14.4 ಕೊಟ್ಟು ಪ್ರೊಸೀಡನ್ನು ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಕೊಟ್ಟಾಗ ಅಲ್ಲಿ ಏನು ಕೇಳುತ್ತೆ, ಕನ್ಫರ್ಮೇಷನ್ ಕೇಳುತ್ತೆ. Please check the information thoroughly before submitting. ನಿಮ್ಮದು ಕರೆಕ್ಟ್ ಇದೆಯಾ, ನೀವು ಸಬ್ಮಿಟ್ ಮಾಡ್ತಕ್ಕಂಥದ್ದು ಕರೆಕ್ಟ್ ಇದೆ ಅಂತ ಕೇಳುತ್ತೆ. By clicking the submit button confirm that height, weight ಎಲ್ಲ ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು ನಾವು ಸಬ್ಮಿಟ್ ಮಾಡ್ತೀವಿ. ಇದು ಸಬ್ಮಿಟ್ ತೊಗೊಳ್ಳಿಕ್ಕೆ ಕೆಲವೊಂದು ಟೈಮ್ ಸರ್ವರ್ ಬಿಸಿ ಇರುತ್ತೆ, ಇಲ್ಲಾಂದರೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ. ಸೊ ಆ ಟೈಮಲ್ಲಿ app is taking time to update, but already ಅದು ಮೆನ್ಷನ್ ಆಗೋಗಿರುತ್ತೆ, ಅಂದರೆ ಅದು ತೊಗೊಂಡ್ಬಿಡುತ್ತೆ. ನಾವು ಮತ್ತೆ ಬೇರೆ ಮಗುವನ್ನು ತೊಗೊಳ್ಳೋಣ. ಈಗ ಆ ಮಗುವಿನ ಮತ್ತೆ ತಿರುಗಿ ನಾವೇನು ಮಾಡ್ತೀವಿ, ಅದು 98 ಹೈಟು 14.3ಯನ್ನು ಲಾಸ್ಟ್ ಏನು ಮಂತ್ ತೋರಿಸಿರ್ತೀವೋ ಅದನ್ನೇ ಈ ಸತಿನೂ, ಅಥವಾ ಹೈಟ್ ಜಾಸ್ತಿ ಆಗಿದ್ದರೆ ಹೈಟ್ ಇಂಪ್ರೂವ್ ಮಾಡ್ಕೋಬೇಕು, ಹೈಟನ್ನು ಹಾಕ್ಕೋಬೇಕು. ಸೊ ಇದೇ ಥರ ನಾವು ಎಂಟ್ರಿ ಮಾಡಿಕೊಂಡು ಮುಗಿಸ್ಕೊತ ಹೋಗಬೇಕು. ನೆಕ್ಸ್ಟ್ ಇಲ್ಲಿ ನಿಮಗೆ ಇನ್ನೊಂದು ತೋರಿಸ್ತೀನಿ, ಗ್ರೋತ್ ಹಿಸ್ಟ್ರಿ. ನಾವು ಇಡೀ ಇಡಿಯಲ್ಲಿ ಗ್ರೋತ್ ಹಿಸ್ಟ್ರಿಯನ್ನು ನಾನು ನಿಮಗೆ ಅಲ್ಲಿ ಕ್ಲಿಕ್ ಮಾಡಿ ತೋರಿಸಿದೆ. 3 ತಿಂಗಳಲ್ಲಿ ನಾವೇನು ಗ್ರೋತ್ ಹಿಸ್ಟ್ರಿಯನ್ನು ಹಾಕಿದ್ದೀವಿ, 8, 4 ಅಥವಾ ನೆಲೆ ಇದೆ, ಅದರಲ್ಲಿ ತೋರಿಸ್ತಾ ಇರುತ್ತೆ. ವೇಸ್ಟಿಂಗು, ಅಂಡರ್ ವೇಟು ಯಾವುದಲ್ಲಿದೆ ಮಗು, ಗ್ರೀನಲ್ಲಿದೆಯಾ ಆರೆಂಜಲ್ಲಿದೆಯಾ, ಬಟ್ ಎಲ್ಲ ಮಗುನೂ ನಮಗೆ ಎಲ್ಲ ಮಗು ಗ್ರೀನ್.